ಅನುದಿನದ ಪರಲೋಕ ಮನ್ನಾ, ಆಗಸ್ಟ್ 04. ಕರ್ತನ ದಾಸನು ಜಗಳವಾಡದೆ ಎಲ್ಲರ ವಿಷಯದಲ್ಲಿ ಸಾಧುವು, ಬೋಧಿಸುವುದರಲ್ಲಿ ಪ್ರವೀಣನೂ, ಕೇಡನ್ನು ಸಹಿಸಿಕೊಳ್ಳುವವನು, ಎದುರಿಸುವವರನ್ನು ನಿಧಾನದಿಂದ ತಿದ್ದುವನೂ ಆಗಿರಬೇಕು. 2 ತಿಮೋತಿ 2:24, 25. ದೇವಜನರಲ್ಲಿ ಕೆಲವರು ಸತ್ಯದ ಮೇಲಿರುವ ತಮ್ಮ ಪ್ರಭಾವವನ್ನು ದೈವ ಯೋಜನೆಯ ವಿಷಯವಾಗಿ ಇತರರೊಂದಿಗೆ ಮಾತಾಡುವಾಗ ಎಲ್ಲೆ ಮೀರಿ ಆತ್ಮವಿಶ್ವಾಸ ಹಾಗೂ ಆತ್ಮ ಭರವಸೆಯನ್ನಿಟ್ಟುಕೊಂಡು ಪ್ರಕಟಿಸುವುದರ ಮೂಲಕ ಸತ್ಯದ ಪ್ರಭಾವದ ಮೇಲೆ ದುಷ್ಪರಿಣಾಮವಾಗುವಂತೆ ಮಾಡಿದ್ದಾರೆ. ಅದರಲ್ಲೂ ಹೆಚ್ಚಾಗಿ ಬುದ್ಧಿಜೀವಿಗಳೊಡನೆ ಮಾತಾಡುವಾಗ ಈ ಪರಿಣಾಮವುಂಟಾಗಿದೆ. ಆದುದರಿಂದ ದೀನ ಸ್ವಭಾವವು ಅದು ಎಲ್ಲೇ ಇದ್ದರೂ ಅದು ಒಂದು ಅಪರೂಪದ ರತ್ನ. ಈ ಗುಣ ವಿಶೇಷವಾಗಿ ಸತ್ಯ ಪ್ರಚಾರ ಮಾಡುವಾಗ ಒಂದು ಉಪಯುಕ್ತ ಸಾಧನ ಮತ್ತು ಸತ್ಯದ ಪ್ರಭಾವ ಹೊಳೆಯುತ್ತದೆ. ಹೀಗಿರುವಲ್ಲಿ ಸತ್ಯವನ್ನು ಎಲ್ಲಾ ರೀತಿಯ ಶಕ್ತಿಯಿಂದ ಬಲವಾಗಿ ಪ್ರಯೋಗಿಸೋಣ. ಆದರೆ ಈ ಪ್ರಯೋಗ ದೀನತೆಯಿಂದಲೂ ತಗ್ಗಿದ ಸ್ವಭಾವದಿಂದಲೂ ಪ್ರಯೋಗವಾಗಲಿ. ಅದರಲ್ಲೂ ಸತ್ಯವನ್ನು ಪ್ರಚಾರ ಮಾಡುವಾಗ ಪ್ರಶ್ನೆಯ ರೀತಿಯಲ್ಲಿ ಪ್ರಚಾರ ಮಾಡುವುದು ಅನೇಕ ವೇಳೆ ಅದು ಬಲಯುತವಾಗಿಯೂ ಮತ್ತು ಪ್ರಯೋಜನಕರವಾಗಿಯೂ ಕಂಡುಬಂದಿದೆ. ರಿಪ್ರಿಂಟ್ 2559.
ನಮಸ್ಕಾರ, ಇವತ್ತಿನ ನಮ್ಮ ಈ ಚರ್ಚೆಗೆ ಸ್ವಾಗತ. ಇಂದು ನಾವು ಒಂದು ಚಿಕ್ಕದು ಅಂತ ಅನ್ಸಿದ್ರೂ ಬಹಳ ಗಟ್ಟಿಯಾದ ಒಂದು ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಮುಂದೆ ಇರೋದು ಡೈಲಿ ಹೆವೆನ್ಲಿ ಮನ್ನಾ ಆಗಸ್ಟ್ 4ರ ಒಂದು ಭಾಗ. ಇದರಲ್ಲಿ ಬೈಬಲ್ನ 2 ತಿಮೋತಿ ಅಧ್ಯಾಯ 2 ವಚನ 24 ಮತ್ತೆ 25ರ ಬಗ್ಗೆ ಮಾತಾಡಿದ್ದಾರೆ.
ಹಾ, ಸರಿ. ಇದು ಬಹಳ ಮುಖ್ಯವಾದ ವಚನಗಳು.
ಹೌದು.
ಇದರ ಉದ್ದೇಶ ಏನು ಅಂದ್ರೆ, ನಮ್ಮ ನಂಬಿಕೆಗಳನ್ನ ಅಥವಾ ಸತ್ಯ ಅಂತ ನಾವು ನಂಬಿರೋದನ್ನ ಬೇರೆಯವರ ಜೊತೆ ಹಂಚಿಕೊಳ್ಳುವಾಗ, ಅದರಲ್ಲೂ ಮುಖ್ಯವಾಗಿ ನಮ್ಮ ಜೊತೆ ಭಿನ್ನಾಭಿಪ್ರಾಯ ಇರೋರ ಹತ್ರ ಯಾವ ರೀತಿ ಮಾತಾಡೋದು ಸರಿ, ಯಾವುದು ಹೆಚ್ಚು ಪರಿಣಾಮಕಾರಿ ವಿಧಾನ, ಇದ್ರ ಬಗ್ಗೆ ಸ್ವಲ್ಪ ಯೋಚಿಸೋದು.
ಸರಿ, ಹಾಗಿದ್ರೆ ಮೂಲದಲ್ಲಿ ಏನು ಹೇಳುತ್ತೆ ನೋಡೋಣ.
ಹೇಳಿ.
ಅಲ್ಲಿ ಹೀಗ್ ಬರ್ದಿದೆ: ಕರ್ತನ ಸೇವಕನು ಜಗಳವಾಡಬಾರದು, ಆದರೆ ಎಲ್ಲರೊಂದಿಗೆ ಸೌಮ್ಯನಾಗಿರಬೇಕು, ಬೋಧಿಸಲು ಸಿದ್ಧನಿರಬೇಕು, ತಾಳ್ಮೆಯಿಂದಿರಬೇಕು, ತಮಗೆ ತಾವೇ ವಿರೋಧಿಸುವವರನ್ನು ಸೌಮ್ಯತೆಯಿಂದ ತಿದ್ದಬೇಕು. ಇದು ಮೊದಲ ಸಲ ಕೇಳಿದಾಗ ಸರಳ ಅನ್ಸುತ್ತೆ ಅಲ್ವಾ?
ಹೌದು, ಸರಳವಾಗಿ ಕಾಣುತ್ತೆ. ಆದ್ರೆ ನೀವ್ ಹೇಳ್ದಾಗೆ ಇದರಲ್ಲಿ ಸ್ವಲ್ಪ ಆಳವಾದ ಅರ್ಥ ಇದೆ. ಖಂಡಿತ. ಇಲ್ಲಿ ಗಮನಿಸಬೇಕಾದ ಒಂದು ಕುತೂಹಲಕಾರಿ ವಿಷಯ ಇದೆ ನೋಡಿ.
ಏನು?
ಏನಂದ್ರೆ, ಆ ಮೂಲ ಬರಹದಲ್ಲೇ ಹೇಳೋ ಹಾಗೆ ಸತ್ಯವನ್ನ ಹೇಳ್ತಿದೀವಿ ಅನ್ನೋ ಒಂದೇ ಕಾರಣಕ್ಕೆ ಒಂಥರ ಅತಿಯಾದ ಆತ್ಮವಿಶ್ವಾಸದಿಂದ ನನಗೆಲ್ಲ ಗೊತ್ತು ಅನ್ನೋ ತರ ಮಾತಾಡಬಾರ್ದು ಅಂತ ಎಚ್ಚರಿಸುತ್ತೆ.
ಹೌದು ಹೌದು.
ವಿಶೇಷವಾಗಿ ಸ್ವಲ್ಪ ವಿಷಯ ತಿಳಿದವರ ಹತ್ರ, ವಿದ್ಯಾವಂತರ ಹತ್ರ ಮಾತಾಡುವಾಗ ಈ ಧಾಟಿ ನಮ್ಮ ಮಾತಿನ ಪ್ರಭಾವವನ್ನೇ ಕಡಿಮೆ ಮಾಡ್ಬಿಡಬಹುದು. ನಮ್ಮ ಮಾತಿನ ಶೈಲಿ ಇದೆಯಲ್ಲ, ಅದು ನಾವ್ ಏನ್ ಹೇಳ್ತೀವಿ ಅನ್ನೋದ್ರಷ್ಟೇ ಮುಖ್ಯ ಆಗತ್ತೆ.
ನಿಜ. ನನ್ಗೂ ಆ ಹೋಲಿಕೆ ತುಂಬಾ ಇಷ್ಟ ಆಯ್ತು. ಸೌಮ್ಯತೆಯನ್ನ ಒಂದು ಒಡವೆ ತರಹ ಅಂತ ಹೇಳಿದ್ದಾರೆ, ಒಂದು ಆಭರಣ ಇದ್ದ ಹಾಗೆ ಅಂತ.
ಹೌದು, ಬಹಳ ಸುಂದರವಾದ ಹೋಲಿಕೆ.
ಅಷ್ಟೇ ಅಲ್ಲ, ಸತ್ಯವನ್ನ ಎದುರಿಗಿರೋರಿಗೆ ತಲುಪಿಸೋಕೆ ಇದೊಂದು ಕವಣೆ ಅಥವಾ ಸ್ಲಿಂಗ್ ಇದ್ದ ಹಾಗೆ ಅಂತಾನೂ ಹೇಳಿದ್ದಾರೆ.
ಅಂದ್ರೆ ಸತ್ಯಕ್ಕೆ ಶಕ್ತಿ ಇದೆ ನಿಜ, ಆದ್ರೆ ಅದನ್ನ ನಾವು ಹೇಗೆ ಹೇಗೆ ಮುಂದಿಡ್ತೇವೆ ಅನ್ನೋದ್ರ ಮೇಲೆ ಅದರ ಪರಿಣಾಮ ನಿಂತಿದೆ ಅಲ್ವಾ?
ನಿಖರವಾಗಿ. ಸತ್ಯ ಇದೆ ಅಂತ ಅದನ್ನ ಕಲ್ಲಿನ ತರ ಎಸೆದು ಬಿಟ್ರೆ ಪ್ರಯೋಜನ ಇಲ್ಲ. ಮತ್ತಿನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಸತ್ಯವನ್ನ ನೇರವಾಗಿ ಹೇಳಿ ಮುಖಕ್ಕೆ ಹೊಡೆದ ಹಾಗೆ ಮಾಡುವ ಬದಲು ಪ್ರಶ್ನೆಗಳ ಮೂಲಕ ಅದನ್ನ ಸೂಚಿಸೋದು ಹೆಚ್ಚು ಪರಿಣಾಮಕಾರಿ ಅಂತ ಅದೇ ಮೂಲದಲ್ಲಿ ಸಲಹೆ ಕೊಟ್ಟಿದ್ದಾರೆ.
ಓ ಹೌದಾ, ಅದು ಹೇಗೆ?
ಅಂದ್ರೆ ನೇರವಾಗಿ ಪ್ರತಿಪಾದನೆ ಮಾಡುವ ಬದಲು ಹೀಗಿರಬಹುದಾ ಅಥವಾ ಈ ವಿಷಯದ ಬಗ್ಗೆ ನಿಮಗೇನನಿಸುತ್ತೆ ಅಂತ ಕೇಳೋದು. ಆಗ ಎದುರಿಗಿರೋರು ತಾವೇ ಯೋಚನೆ ಮಾಡೋಕೆ ಶುರು ಮಾಡ್ತಾರೆ. ಇದು ಒಂಥರ ಸಂಭಾಷಣೆಯನ್ನ ಹೆಚ್ಚು ತೆರೆದ ಮನಸ್ಸಿನಿಂದ ನಡೆಸೋಕೆ ಸಹಾಯ ಮಾಡುತ್ತೆ. ಅವರು ತಕ್ಷಣಕ್ಕೆ ಒಂದು ರಕ್ಷಣಾತ್ಮಕ ಸ್ಥಿತಿಗೆ ಹೋಗೋದು ತಪ್ಪುತ್ತೆ.
ಹೌದು, ಇದು ನಿಜ. ನೇರವಾಗಿ ನೀವು ತಪ್ಪು ಹೇಳ್ತಿದ್ದೀರಿ ಅನ್ನೋ ಬದಲು ಇದನ್ನ ಈ ರೀತಿ ನೋಡ್ಬೋದಾ ಅಂತ ಕೇಳಿದ್ರೆ ವಾತಾವರಣನೇ ಬೇರೆ ಆಗುತ್ತೆ. ಸರಿ, ಹಾಗಾದ್ರೆ ಈ ವಚನದ ಕೊನೆ ಭಾಗ ಇದೆಯಲ್ಲ, ತಮಗೆ ತಾವೇ ವಿರೋಧಿಸುವವರನ್ನು ಸೌಮ್ಯತೆಯಿಂದ ತಿದ್ದಬೇಕು, ಇನ್ಸ್ಟ್ರಕ್ಟ್ ಅಂತ. ಇಲ್ಲಿ ತಿದ್ದಬೇಕು ಅಂದ್ರೆ ಏನು? ಬಲವಂತವಾಗಿ ಬದಲಾಯಿಸೋದಾ ಅಥವಾ?
ಇಲ್ಲ ಇಲ್ಲ, ಖಂಡಿತ ಬಲವಂತ ಅಲ್ಲ. ಇನ್ಸ್ಟ್ರಕ್ಟ್ ಅಂದ್ರೆ ಇಲ್ಲಿ ಬೋಧಿಸುವುದು, ತಿಳಿ ಹೇಳುವುದು, ಅವರಿಗೆ ವಿಷಯವನ್ನ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುವುದು ಅಂತ ಅನ್ಸುತ್ತೆ. ಅದು ಕೂಡ ಸೌಮ್ಯತೆಯಿಂದಲೇ ಆಗ್ಬೇಕು.
ಹಾ, ಸರಿ ಸರಿ. ಇದು ಬರೀ ಧರ್ಮದ ವಿಷಯಗಳಿಗೆ ಮಾತ್ರ ಸೀಮಿತ ಅಲ್ಲ ಅನ್ಸುತ್ತೆ ಅಲ್ವಾ?
ಖಂಡಿತ ಅಲ್ಲ.
ನಮ್ಮ ದಿನನಿತ್ಯದ ಮಾತುಕತೆಗಳಲ್ಲೂ ಇದು ತುಂಬಾ ಮುಖ್ಯ. ಆಫೀಸಲ್ಲಿ ನಮ್ಮ ಸಹೋದ್ಯೋಗಿಗಳ ಜೊತೆ, ಸ್ನೇಹಿತರ ಜೊತೆ ಅಥವಾ ಮನೆಯಲ್ಲಿ ಎಲ್ಲಿ ಭಿನ್ನಾಭಿಪ್ರಾಯ ಬರುತ್ತೋ ಅಲ್ಲೆಲ್ಲ ಇದು ಅನ್ವಯಿಸುತ್ತೆ.
ಖಂಡಿತವಾಗಿಯೂ. ನೀವು ಹೇಳಿದ್ದು ತುಂಬಾ ಸರಿ. ಇದು ಕೇವಲ ಒಂದು ಧಾರ್ಮಿಕ ಬೋಧನೆಗಿಂತ ಹೆಚ್ಚಾಗಿ ಒಂದು ಒಂದು ಪರಿಣಾಮಕಾರಿ ಸಂವಹನ ತಂತ್ರ ಅಂತಾನೆ ಹೇಳ್ಬೋದು. ದೊಡ್ಡ ಚಿತ್ರಣದಲ್ಲಿ ನೋಡೋದಾದ್ರೆ ನಾವು ಏನ್ ಹೇಳ್ತೀವಿ ಅನ್ನೋದ್ರ ಜೊತೆಗೆ ಅದನ್ನ ಹೇಗೆ ಹೇಳ್ತೀವಿ ಅನ್ನೋದು ಬಹಳ ಬಹಳ ಮುಖ್ಯ. ನಾವು ತಾಳ್ಮೆ ಕಳೆದುಕೊಂಡ್ರೆ ಅಥವಾ ಕೋಪದಿಂದ, ಅಹಂಕಾರದಿಂದ ಮಾತಾಡಿದ್ರೆ ಎಷ್ಟೇ ಸತ್ಯವಾದ ವಿಷಯವಾದರೂ ಅದು ಮುಟ್ಟಬೇಕಾದ ರೀತಿಯಲ್ಲಿ ಮುಟ್ಟೋದಿಲ್ಲ. ಸೌಮ್ಯತೆ, ತಾಳ್ಮೆ ಮತ್ತು ಮುಖ್ಯವಾಗಿ ಬೇರೆಯವರ ಮಾತನ್ನ ಕೇಳಿಸಿಕೊಳ್ಳುವ ಮನೋಭಾವ ಇದೆಯಲ್ಲ,
ಹೌದು, ಕೇಳಿಸ್ಕೊಳ್ಳೋದು.
ಅದು ನಿಜವಾದ ತಿಳುವಳಿಕೆಗೆ ದಾರಿ ಮಾಡಿಕೊಡುತ್ತೆ. ಇದು ಬರೀ ವಾದ ಗೆಲ್ಲೋದಲ್ಲ, ಸಂಬಂಧಗಳನ್ನು ಉಳಿಸ್ಕೊಳ್ಳೋಕ್ಕೂ ಸಹಾಯ ಮಾಡುತ್ತೆ.
ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯವೇ. ಕೆಲವೊಮ್ಮೆ ನಮ್ಗೆ ಸತ್ಯ ಗೊತ್ತಿದೆ ಅಂತ ತುಂಬಾ ಗಟ್ಟಿಯಾಗಿ ನಂಬಿದಾಗ ಈ ಸೌಮ್ಯತೆ, ತಾಳ್ಮೆ ಎಲ್ಲ ಮರ್ತೋಗುತ್ತೆ. ಆದ್ರೆ ಈ ಮೂಲ ಹೇಳೋ ಹಾಗೆ ಅದೇ ಸೌಮ್ಯತೆ ಇಲ್ಲದಿದ್ರೆ ನಮ್ಮ ಸತ್ಯಕ್ಕೆ ಬೆಲೆನೇ ಇಲ್ಲದ ಹಾಗಾಗ್ಬಹುದು. ಹಾಗಾದ್ರೆ ಈ ಚಿಕ್ಕ ಚರ್ಚೆಯಿಂದ ನಾವೇನ್ ತಗೊಂಡು ಹೋಗ್ಬೋದು? ಮುಖ್ಯ ಅಂಶಗಳೇನು?
ಮುಖ್ಯವಾಗಿ ನನ್ನ ಪ್ರಕಾರ ನಮ್ಮ ನಿಲುವು ಎಷ್ಟೇ ದೃಢವಾಗಿದ್ರೂ ಅದನ್ನು ವ್ಯಕ್ತಪಡಿಸುವ ನಮ್ಮ ಶೈಲಿ ಇದೆಯಲ್ಲ, ಆ ಸೌಮ್ಯತೆ, ತಾಳ್ಮೆ, ನೇರ ಆರೋಪಗಳ ಬದಲು ಪ್ರಶ್ನೆಗಳನ್ನ ಬಳಸುವುದು, ಇವೆಲ್ಲ ನಮ್ಮ ಮಾತಿನ ಯಶಸ್ಸಿಗೆ ಅತಿ ಮುಖ್ಯ.
ಸರಿ.
ನಮ್ಮ ಉದ್ದೇಶ ಒಳ್ಳೇದಿದ್ರೂ ನಾವು ಬಳಸೋ ದಾರಿ ಸರಿ ಇಲ್ಲದಿದ್ರೆ, ಅಂದ್ರೆ ನಮ್ಮ ಧಾಟಿ ಸರಿ ಇಲ್ಲದಿದ್ರೆ ನಾವು ಅಂದುಕೊಂಡ ಪರಿಣಾಮ ಸಿಗದೇ ಇರಬಹುದು. ಕಠಿಣ ಮಾತುಗಳು ಅಥವಾ ಒಂಥರ ಅಹಂಕಾರದ ಧ್ವನಿ ಇದೆಯಲ್ಲ, ಅದು ಬೇರೆಯವರನ್ನ ನಮ್ಮಿಂದ ದೂರ ಮಾಡತ್ತೆ, ಹತ್ರ ತರೋದಿಲ್ಲ.
ಹೌದು, ತುಂಬಾ ಚೆನ್ನಾಗಿ ಹೇಳಿದ್ರಿ. ಸರಿ, ಹಾಗಾದ್ರೆ ಈ ಸಂಭಾಷಣೆಯನ್ನ ಕೇಳ್ತಿರುವರಿಗೆಲ್ಲ ಒಂದು ಕೊನೆಯ ಯೋಚನೆಗೆ ಒಂದು ವಿಚಾರ ಬಿಟ್ಟು ಹೋಗೋಣ. ಅದೇನಂದ್ರೆ, ನಾವು ನಮ್ಮ ಅಭಿಪ್ರಾಯಗಳನ್ನ ಅಥವಾ ನಂಬಿಕೆಗಳನ್ನ ಬೇರೆಯವರೊಂದಿಗೆ ಹಂಚಿಕೊಳ್ಳುವಾಗ ನಮ್ಮ ಮಾತಿನ ಧಾಟಿ ಸಾಮಾನ್ಯವಾಗಿ ಹೇಗಿರುತ್ತೆ? ನಾವು ಎಷ್ಟು ಸಲ ಸೌಮ್ಯತೆಯಿಂದ, ತಾಳ್ಮೆಯಿಂದ, ಪ್ರಶ್ನೆಗಳ ಮೂಲಕ ಮಾತಾಡಕ್ಕೆ ಪ್ರಯತ್ನಿಸಿದ್ದೇವೆ? ಬಹುಶಃ ನಮ್ಮ ಮುಂದಿನ ಸಂಭಾಷಣೆಯಲ್ಲಿ ನಾವು ಏನು ಹೇಳ್ತಿದ್ದೇವೆ ಅನ್ನೋದರ ಜೊತೆಗೆ ಹೇಗೆ ಹೇಳ್ತಿದ್ದೇವೆ ಎಂಬುದರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಕೊಡ್ಬೋದೇನೋ, ಏನಂತೀರಿ?
ಖಂಡಿತವಾಗಿಯೂ ಅದೊಂದು ಒಳ್ಳೆಯ ಅಭ್ಯಾಸವಾಗಬಹುದು.